ನಮಸ್ತೆ ಮಕ್ಕಳೇ, ನನ್ನ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಗುಣಿತಾಕ್ಷರಗಳು. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಖ ಪ್ಲಸ್ ಅ ಕ, ಖ ಪ್ಲಸ್ ಆ ಕ, ಖ ಪ್ಲಸ್ ಇ ಕಿ, ಖ ಪ್ಲಸ್ ಇ ಕೀ, ಖ ಪ್ಲಸ್ ಉ ಕು, ಖ ಪ್ಲಸ್ ಉ ಕು, ಖ ಪ್ಲಸ್ ರು ಕೃ, ಖ ಪ್ಲಸ್ ಎ ಕೆ, ಖ ಪ್ಲಸ್ ಎ ಕೆ, ಖ ಪ್ಲಸ್ I ಕೈ ಕೈ, ಖ ಪ್ಲಸ್ ಓ ಕೋ, ಖ ಪ್ಲಸ್ ಓ ಕೋ, ಖ ಪ್ಲಸ್ ಔ ಕೌ, ಖ ಪ್ಲಸ್ ಅಂ ಕಂ, ಖ ಪ್ಲಸ್ ಅಹ ಕಹ. ಸೊ ಖ ಖ ಖಿ ಖಿ ಕು ಕೃ, ಕೆ ಕೆ ಕೈ, ಕೊ ಕೋ ಕೌ, ಕಂ ಕಹ. ಇದು ಕ ಅಕ್ಷರದ ಗುಣಿತಾಕ್ಷರಗಳು. ನಿಮಗೆ ನನ್ನ ವಿಡಿಯೋ ಇಷ್ಟವಾಯಿತು ಅನ್ಕೋತೀನಿ ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ನೋಡ್ಬೋದು ಮಕ್ಕಳೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಸಿಗೋಣ.